ಹಾಯ್ ಎವ್ರಿವನ್, ಎಲ್ರಿಗೂ Shravs and Kalpavruksha ಚಾನಲ್ಗೆ ಸ್ವಾಗತ. ಇದು ಶುಕ್ರವಾರದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತು ಶುಕ್ರವಾರ ಜೊತೆಗೆ ವೈಕುಂಠ ಏಕಾದಶಿ ಆಗಿರೋದ್ರಿಂದ ಮಧ್ಯಾಹ್ನ ಯಾವುದೇ ಕೆಲಸ ಇರಲಿಲ್ಲ. ಹಾಗಾಗಿ ನಿನ್ನೆ ನಿನ್ನೆ ವ್ಲಾಗಲ್ಲಿ ಹೇಳಿದ ಹಾಗೆ Tondekayi ತೊಗೊಂಡು ಬಂದಿದ್ದೆ. Tondekayi ರೆಸಿಪಿ ಮಾಡೋಣ ಅಂತ Tondekayi ತೊಗೊಂಡ್ಬಂದಿದ್ದೆ. ಕೆಲಸ ಇಲ್ಲದೆ ಇರೋ ಕಾರಣಕ್ಕೆ Tondekayi ರೆಸಿಪಿ ಮಾಡಿಬಿಡೋಣ ಅಂತಂದು ತೊಂಡೆಕಾಯಿನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನೆನಪಿರಲಿ, ಯಾವುದೇ ಒಂದು ರೆಸಿಪಿನ ನಾವು ವರ್ಷಾಂಗಟ್ಟಲೆ ಇಟ್ಕೊಂಡು ತಿಂತೀವಿ ಅಂದಾಗ ಅದನ್ನು ಕ್ಲೀನಾಗಿ ತೊಳೆದಿಟ್ಕೊಳ್ಳೋದು ಉತ್ತಮ. ಯಾಕಂದರೆ ಭಾಳ ದಿನ ಇಟ್ಕೊಳ್ಳೋದ್ರಿಂದ ಹುಳ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಜ್ಜಿಗೆ Tondekayi ರೆಸಿಪಿನ ನಾನು ಮಾಡಿರೋದು ನೋಡಿರೋದು ತುಂಬ ಕಡಿಮೆ. ಯಾಕಂದರೆ ನನ್ನ ಅಜ್ಜಿ ಇದನ್ನು ಮಾಡ್ತಿದ್ರು. ಬಟ್ ಈಗ ಈಗಿನ ಒಂದು ಜನ್ರೇಷನ್ ಒಳಗೆ ಮಜ್ಜಿಗೆ ತೊಂಡೆಕಾಯಿ ಅಂದ ತಕ್ಷಣ ಅಥವಾ ಮೊಸರು ಮಜ್ಜಿಗೆ ತೊಂಡೆಕಾಯಿ ಅಂದ ತಕ್ಷಣ ಬೇಗ ಅರ್ಥ ಆಗೋದಿಲ್ಲ. ಯಾಕಂದರೆ ಈಗ ಸ್ವಲ್ಪ ಕಡಿಮೆ ಆಗಿದೆ ಇದನ್ನು ಮಾಡೋದು. ಇದ್ರ ಜೊತೆಗೆ ಮೊಸರು ಮೆಣಸಿನ್ಕಾಯಿ ಅಂತ ಕೂಡ ಕರೀತಾರೆ. ನಾವು ಸೀಸನ್ ಬಂದಾಗ ಮಾಡ್ತೀವಿ. ಅದು ಮೊಸರು ಮೆಣಸಿನ್ಕಾಯಿನ ನೋಡಿದ್ದೀನಿ ಹೆಚ್ಚಾಗಿ, ಇದನ್ನು ನಾನು ನೋಡಿಲ್ಲ. ಆ್ಯಂಡ್ ಶಾಪಲ್ಲಿ ಕೂಡ ಅದು ಸಿಗಲ್ಲ, ನಾನು ಹುಡುಕಿದ್ದೀನಿ ಸಿಗಲ್ಲ. ಇದು ಅಜ್ಜಿ ಮಾಡ್ತಿದ್ದ ರೆಸಿಪಿ. ಹಿಂದಿನ ಅಜ್ಜಿಗಳೆಲ್ಲರೂ ಇದನ್ನು ರೆಸಿಪಿ ಮಾಡ್ತಿದ್ರು ನಾವು ಚಿಕ್ಕವರಿದ್ದಾಗ. ಈಗ ಎಲ್ಲ ತೊಂಡೆಕಾಯಿನ ನೀಟಾಗಿ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಒರೆಸ್ಕೊಳ್ತಿದ್ದೀನಿ. ತೊಳೆದಿಟ್ಕೊಂಡಿರೋ ತೊಂಡೆಕಾಯಿ ಎಲ್ಲನೂ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಒರೆಸ್ಕೊತಿದ್ದೀನಿ. ಇದನ್ನು ನೀಟಾಗಿ ಒರೆಸ್ಬಿಟ್ಟು ಒಂದು ಸೈಡ್ ಎತ್ತಿಟ್ಬಿಡೋಣ. ಯಾಕಂದರೆ ಈಗ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ. ಒಂದು ತೊಂಡೆಕಾಯಲ್ಲಿ ನಾಲ್ಕು ಭಾಗ ಮಾಡಿದರೆ ಸಾಕಾಗುತ್ತೆ. ತೀರಾ ಚಿಕ್ಕದು ಬೇಡ, ಯಾಕಂದರೆ ಡ್ರೈ ಆಗೋದ್ರಿಂದ ತೀರಾ ಸಣ್ಣದಾಯಿತು ಅಂತಂದರೆ ತಿನ್ನಬೇಕಾದ್ರೆ ಅಷ್ಟೊಂದು ಅದರ ರುಚಿ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಒಂದು ಸೈಡ್ ಎತ್ತಿಟ್ಕೊಂಡು ಈಗ ಒಂದು ತೊಂಡೆಕಾಯಲ್ಲಿ ನಾಲ್ಕು ಭಾಗ ಮಾಡ್ತಿದ್ದೀನಿ. ನಾನು ತೊಗೊಂಡು ಬಂದಿರೋ ತೊಂಡೆಕಾಯಿ ಸ್ವಲ್ಪ ದಪ್ಪ ಆಗಿತ್ತು, ಬಲ್ತ್ಕೊಂಡಿತ್ತು. ಹಾಗಾಗಿ ಅದರದ್ದು ಒಂದು ಒಳಗಡೆ ಇರತಕ್ಕಂಥ ಕಲರ್ ಚೇಂಜ್ ಆಗಿದೆ, ರೆಡ್ ಆಗಿದೆ. ಅದು ರೆಡ್ ಆಗಿದೆ ಅಂದ ತಕ್ಷಣ ಏನೋ ಕೆಟ್ಟೋಗಿದೆ ಅಥವಾ ಮಾಡ್ಲಿಕ್ಕೆ ಬರುತ್ತೋ ಇಲ್ಲವೋ, ಮಜ್ಜಿಗೆಗಾಯಿಗೆ ಯೋಗ್ಯ ಇದೇನೋ ಇಲ್ಲೋ ಅಂತ ಏನೇ ಇಲ್ಲ. ಮಕ್ ಬಲ್ತಿದ್ರೂ ನಡೆಯುತ್ತೆ, ಎಳೀದಿದ್ರೂ ನಡೆಯುತ್ತೆ. ಕೆಲವೊಂದು ನೋಡಿ ಎಳೀದಿರೋದ್ರಿಂದ ಕ ಕಲರ್ ಚೇಂಜ್ ಆಗಿಲ್ಲ, ಗ್ರೀನಿಶ್ ಆಗೇ ಇದೆ. ಬಟ್ ಎರಡೂ ನಡೆಯುತ್ತೆ. ಅದರಲ್ಲಿ ಬಲ್ತಿದ್ದು ತೊಗೊಳ್ಳೋದ್ರಿಂದ ಬೀಜಗಳ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಕರಿದಾದ್ಮೇಲೆ ತುಂಬ ಚೆನ್ನಾಗಿರುತ್ತೆ ಬೀಜಗಳ ಫ್ಲೇವರು. ಈಗ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಅದರ ಒಂದು ವೇಸ್ಟೇಜನ್ನ ಒಂದು ಸೈಡ್ ಎತ್ತಿಡ್ತಿದ್ದೀನಿ. ಆ ಒಂದು ವೇಸ್ಟೇಜ್ ಅಂದರೆ ತರಕಾರಿ ವೆಜಿಟೇಬಲ್ಸ್ ವೇಸ್ಟೇಜ್ ತೊಗೊಂಡು ನಾನು ಗಿಡಗಳಿಗೆ ಹಾಕೋ ಒಂದು ಸಣ್ಣ ಗೊಬ್ಬರನ ರೆಡಿ ಮಾಡಿರ್ತೀನಿ, ಆರ್ಗ್ಯಾನಿಕ್. ಈಗ ಈ Tondekayi ಮಜ್ಜಿಗೆ ತೊಂಡೆಕಾಯಿಗೆ ಬೇಕಾದ ಸಾಮಗ್ರಿಗಳು ನೋಡೋಣ. ಒಂದು ಸೈಡ್ ಎಲ್ಲ Tondekayi ಕಟ್ ಮಾಡಿ ಇಟ್ಕೊಂಡಿದ್ದೆ.
ಕಟ್ ಮಾಡಬೇಕಾದ್ರೆ ನೋಡ್ಕೊಂಡು ಕಟ್ ಮಾಡಿ. ಇಲ್ಲಿ ಉಪ್ಪು ತೊಗೊಂಡಿದ್ದೀನಿ, ಮೊಸರು, ಹಾಗೆ ಜೀರಿಗೆ ಪುಡಿ. ಜೀರಿಗೆ ಪುಡಿ ಮನೇಲೇ ಮಾಡಿದ್ದು, ಅಂಗಡಿಯಿಂದ ತಂದಿದ್ದಲ್ಲ. ಆದಷ್ಟು ಜೀರಿಗೆ ಪುಡಿನ ಮನೇಲೇ ಮಾಡಿ. ಮಾಡಬೇಕು. ಜೀರಿಗೆ ಪುಡಿ ಮಾಡ್ಕೊಳಕ್ಕೂ ಮುಂಚೆ ಸ್ವಲ್ಪ ಬಿಸಿಲಿಗಿಟ್ಟು ಮಾಡ್ಕೊಳ್ಳಿ, ಬೇಗ ಸಣ್ಣ ಆಗುತ್ತೆ. ಅದು ಈ ಸೀಸನ್ ಒಳ ಸೀಸನ್ನಲ್ಲಿ ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡು ಮಾಡ್ಕೋಬೇಕು. ಈಗ ಜೀರಿಗೆ ಪುಡಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ, ಸ್ವಲ್ಪ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಕೈ ಸ್ಪೂನಿನ ಮೆಜರ್ಮೆಂಟ್ಗಿಂತ ಕೈ ಮೆಜರ್ಮೆಂಟು ಬೇಗ ಇಷ್ಟ ಆಗುತ್ತೆ. ಯಾಕಂದರೆ ನನ್ನ ಕೈಲೇ ಹಾಕಿ ರೂಢಿ ಇರೋದ್ರಿಂದ ನನ್ನ ಸ್ಪೂನಲ್ಲಿ ಅಷ್ಟೊಂದು ಮೆಜರ್ಮೆಂಟ್ ಕರೆಕ್ಟಾಗಿ ಬರಲ್ಲ. ನಾನು ಹಾಗಾಗಿ ಕೈಲೇ ಕೈನೇ ಬಳಸ್ತಿದ್ದೀನಿ. ನಾನಿಲ್ಲಿ ಉಪ್ಪನ್ನ ನೋಡ್ಕೊಂಡು ಬಳಸ್ತಿದ್ದೀನಿ. ಮೆಜರ್ಮೆಂಟಲ್ಲಿ ಅಥವಾ ನಿಮಗೆ ತೋರಿಸಿರೋ ಉಪ್ಪನ್ನ ಎಲ್ಲನೂ ಹಾಕ್ತಿಲ್ಲ, ಯಾಕಂದರೆ ಅಷ್ಟು ಉಪ್ಪು ಹಾಕಿಬಿಟ್ರೆ ಮ Tondekayi, ಮಜ್ಜಿಗೆ ತೊಂಡೆಕಾಯಿ ತುಂಬ ಉಪ್ಪಾಗುತ್ತೆ. ಸೊ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಮಜ್ಜಿಗೆ ಮೆಣಸಿನ್ಕಾಯಿ ನೆನಪಿರಲಿ, ಒಂದೇ ದಿನದಲ್ಲಿ ಒಣಗೋದಿಲ್ಲ. ಅದು ಈ ವಿಂಟರ್ ಸೀಸನ್ ಒಂದು ವಾರ ಬೇಕು. ಈಗ ನಾನು ಉಪ್ಪು ಜೊತೆಗೆ ಜೀರಿಗೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತಿದ್ದೆ. ಆದಷ್ಟು ಕೈನ ಕ್ಲೀನಾಗಿ ತೊಳ್ಕೊಂಡು ಕೈಯಿಂದ ಅಡುಗೆ ಮಾಡೋದು ಉತ್ತಮ, ಜೊತೆಗೆ ರುಚಿ ಕೂಡ ಹೆಚ್ಚಾಗುತ್ತೆ. ಎಲ್ಲ ಅಡುಗೆನೂ ಸ್ಪೂನಿಂದನೇ ಮಾಡ್ತೀವಿ ಅನ್ನೋದು ಆಗಲ್ಲ, ಆಗದೆ ಇರೋ ಮಾತು. ಯಾಕಂದರೆ ಮೆಜರ್ಮೆಂಟು ಜೊತೆಗೆ ಎಲ್ಲ ಕಡೆ ಹತ್ತಬೇಕು, ಕೈ ಯೂಸ್ ಆಗಲೇಬೇಕು. ಹಾಗಾಗಿ ನಾನು ಕೈಯಿಂದ ಕೈನ ನೀಟಾಗಿ ತೊಳ್ಕೊಂಡು ಕೈ ಬಳಸ್ತಿದ್ದೀನಿ. ಈಗ ಮೊಸರು ಹಾಕ್ಕೋಬೇಕು, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಕೂಡ ನೋಡಿಕೊಂಡೆ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇಷ್ಟಾದರೆ ಸಾಕು ಅನಿಸುತ್ತೆ. ನೋಡೋಣ, ಕಲಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಈಗ ಕೈಲೇ ಎಲ್ಲ ತೊಂಡೆಕಾಯಿಗೂ ಹತ್ತೋ ರೀತಿ ಒಳಗೆ ಮೊಸರು ಕಲಿಸ್ಕೊಳ್ತಿದ್ದೀನಿ. ನೆನಪಿರಲಿ, ನಾನು ಮಾಡ್ತಿರೋದು ನೈಟ್ ಹೊತ್ತಲ್ಲಿ ಇದನ್ನು ಮಾಡಿಡಬೇಕಿತ್ತು, ಆದರೆ ಮಧ್ಯಾಹ್ನ ಏನೂ ಕೆಲಸ ಇಲ್ಲ ಅನ್ನೋದಕ್ಕೋಸ್ಕರ ಮಾಡ್ತಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಜೀರಿಗೆ ಪೌಡ್ರ್ ಬೇಕು ಅನಿಸಿತು, ಹಾಗಾಗಿ ನಾನು ಸ್ವಲ್ಪ ಜೀರಿಗೆ ಪೌಡ್ರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಎಲ್ಲನೂ ಕಲಸಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ಸ್ವಲ್ಪ ಮಟ್ಟಿಗೂ ಮುಟ್ಟಿಸ್ದೇ ಇರಲಿ, ಯಾಕಂದರೆ ಇದು ನೀರು ಹೊಡೆಯುತ್ತೆ ಅಥವಾ ನೀರು ಬಿಟ್ಕೊಳ್ಳುತ್ತೆ, ಆಮೇಲೆ ನೀರು ಬಿಟ್ಕೊಳ್ಳುತ್ತೆ. ಈಗ ಎಲ್ಲ ತೊಂಡೆಕಾಯಿಗೂ ನೀಟಾಗಿ ಮೊಸರು, ಜೀರಿಗೆ, ಉಪ್ಪು ಕಲ್ಕೊಂಡಿದೆ. ಈಗ ಅದನ್ನು ಒಂದು ಸೈಡ್ ಎತ್ತಿಟ್ಬಿಡೋಣ, ಮುಚ್ಚಿಬಿಟ್ಟು ಎತ್ತಿಟ್ಬಿಡೋಣ. ವಿಂಟರ್ ಸೀಸನ್ ಆಗಿರೋದ್ರಿಂದ ಬೇಗ ಒಣಗಲ್ಲ ಅಂದ್ಕೊಂಡಿದ್ದೀನಿ. ಈಗ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಎತ್ತಿಡ್ತಿದ್ದೀನಿ. ಇದನ್ನು ನಾಳೆ ಬೆಳಗ್ಗೆ ನಾನು ಡ್ರೈ ಆಗಲಿಕ್ಕೆ ಬಿಸಿಲಿಗೆ ಹಾಕ್ತೀನಿ. ಹಾಗಾಗಿ ಒಂದು ಸೈಡ್ ಎತ್ತಿಟ್ಬಿಟ್ಟೆ. ಈ ಕೆಲಸ ಮುಗೀತು ತೊಂಡೆಕಾಯ್ದು ಇಷ್ಟೇ. ಮೊಸರುಗಾಯಿ ತೊಂಡೆಕಾಯಿ ಅಥವಾ ಮಜ್ಜಿಗೆ ತೊಂಡೆಕಾಯಿ ಮಾಡೋ ರೀತಿ ಇಷ್ಟೇ. ಜೊತೆಗೆ ಕೆಲಸ ಏನೂ ಇಲ್ದಿರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಪೇಸ್ಟ್ ಖಾಲಿಯಾಗಿತ್ತು, ಹಸಿಮೆಣಸಿನ್ಕಾಯಿ ಪೇಸ್ಟ್ ಖಾಲಿಯಾಗಿತ್ತು. ಹಾಗಾಗಿ ರೆಡಿ ಮಾಡ್ಕೊಂಬಿಡೋಣ ಅಂತಂದು ಪೇಸ್ಟಿಗೆ ಬೇಕಾದ ಸಾಮಗ್ರಿಗಳು ತಗೊ ತೊಳೆದು ಇಟ್ಕೊಂಡಿದ್ದೆ. ಮೆಣಸಿನ್ಕಾಯಿ, ನಾವಿಲ್ಲಿ ಗಿಡ್ಡ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ, ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ. ಆ ಗಿಡ್ಡ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ ಮೆಣಸಿನ್ಕಾಯಿ ಸಿಗುತ್ತೋ ಅದನ್ನು ತೊಗೊಳ್ಬೋದು. ಯೂಶ್ವಲಿ ಎಲ್ಲರಿಗೂ ಗೊತ್ತಿರೋದೇ ಇದು, ಏನು ದೊಡ್ಡ ವಿಷಯ ಅಲ್ಲ. ಆದರೂ ಹೇಳಬೇಕು, ಶೇರ್ ಮಾಡಬೇಕು ಅನಿಸಿತು, ಹಾಗಾಗಿ ಮಾಡ್ತಿದ್ದೆ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಜೊತೆಗೆ ಆ ಮೆಣಸಿನ್ಕಾಯಿ, ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಕರಿಬೇವು, ಹಸಿ ಕರಿಬೇವು ತೊಗೊಂಡಿದ್ದೆ. ಅವನು ಕೂಡ ನೀಟಾಗಿ ತೊಳೆದಿಟ್ಕೊಂಡು ಒರೆಸ್ಕೊಳ್ತಿದ್ದೀನಿ. ಯಾಕಂದರೆ ನಾನು ಡ್ಯೂಟಿಗೆ ಹೋಗೋದ್ರಿಂದ ಅಥವಾ ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಒಂದು ಸರಿ ಈ ರೀತಿ ಒಳಗೆ ಹಸಿ ಮೆಣಸಿನ್ಕಾಯಿ ಕಟ್ ತೊಳೆದ್ಬಿಟ್ಟು ಅದ್ರ ಪೇಸ್ಟ್ ಮಾಡಿಟ್ಕೊಂಡಿರ್ತೀನಿ. ಅದನ್ನು ಅಡುಗೆಗೆ ಪಲ್ಯಕ್ಕೆ ಜಾಸ್ತಿ ನಾವು ಹಸಿ ಖಾರ ತಿನ್ನೋದ್ರಿಂದ ಪಲ್ಯಕ್ಕೆ ಬಳಸ್ತಿದ್ದೀನಿ. ಹಸಿ ಖಾರ ಅಷ್ಟು ಒಳ್ಳೆಯದಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ. ಆದರೂ ನಮಗೆ ರೂಢಿ ಇರೋದ್ರಿಂದ, ಮನೇಲಿ ಹಸ್ಬೆಂಡಿಗೆ ರೂಢಿ ಇರೋದ್ರಿಂದ ಹಸಿ ಖಾರನೇ ಸ್ವಲ್ಪ ಬಳಸ್ತೀವಿ. ಈ ಪೇಸ್ಟ್ಗೆ ಬೇಕಾದಂಥ ಸಾಮಗ್ರಿಗಳು ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಹಾಗೆ ಉಪ್ಪು, ಕರಿಬೇವು, ಜೀರಿಗೆ ಜೀರಿಗೆ ಉಪ್ಪು ತೊಗೊಂಡಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳೋಣ, ಇಷ್ಟನ್ನು ಹಾಕೋದಿಲ್ಲ, ನೋಡ್ಕೊಂಡು ಉಪ್ಪು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಹಸಿ ಶುಂಠಿ ಮರೆತಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ಎಂಡಲ್ಲಿ, ಕೊನೆಯಲ್ಲಿ. ಈಗ ಕಬ್ಬಿಣದ ತವ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡ್ಬಿಟ್ಟು ಈಗ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಮೆಣಸಿನ್ಕಾಯಿ ಕೆಲವೊಬ್ಬರು ಹುರಿದೇನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತಾರೆ ವಾರ ಪೂರ್ತಿ. ಬಟ್ ನಾನಿಲ್ಲಿ ಹುರ್ಕೊಳ್ತಿದ್ದೀನಿ. ಹುರ್ಕೊಂಡು ಮಾಡ್ತಾರೆ, ಕೆಲವೊಬ್ಬರು ಹುರಿದೇನೂ ಮಾಡ್ತಾರೆ. ಹುರಿಯೋದಕ್ಕೆ ಕಾರಣ ಏನು ಅಂದರೆ ಖಾರ ಕಡಿಮೆ ಆಗುತ್ತೆ. ಈ ಗಿಡ್ಡ ಮೆಣಸಿನ್ಕಾಯಿ ಖಾರ ತುಂಬ ಇರುತ್ತೆ, ಜೊತೆಗೆ ಹೊಟ್ಟೆ ಉರಿಯಲ್ಲ ಅಂತ ಹೇಳ್ತಾರೆ. ಹಾಂ, ನನಗದು ಅನುಭವನೂ ಇದೆ. ಬೇರೆ ಮೆಣಸಿನ್ಕಾಯಿ ಬಳಸ್ಬಿಟ್ರೆ ಅದು ನಮಗೆ ತಡ್ಕೊಳಕ್ಕಾಗಂಗಿಲ್ಲ. ಸೊ ಇದನ್ನು ಮೆಣಸಿನ್ಕಾಯಿನ ಹುರ್ಕೊಳ್ತಿದ್ದೀನಿ. ಹುರ್ಕೋಬೇಕಾದ್ರೆ ಹುಷಾರಿ, ಸಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಇದನ್ನು ನಾವು ಕಟ್ ಮಾಡಲಿಕ್ಕಾಗಲ್ಲ, ಇರೋದೇ ಗಿಡ್ಡ ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿರುತ್ತೆ. ಹಾಗಾಗಿ ಅದನ್ನು ಎಸ್ಪೆಷಲಿ ನಾನು ಅದನ್ನು ಕಬ್ಬಿಣ ಹಂಚಲಲ್ಲಿ ಹುರಿತಿದ್ದೀನಿ. ನಾನು ಎಲ್ಲನೂ ಕಬ್ಬಿಣ ಹಂಚಲಲ್ಲೇ ಬಳಸ್ತೀನಿ, ನಾನ್ ಸ್ಟಿಕ್ ಬಳಸಲ್ಲ. ನೋಡಿ, ಹಂಚು ಬಳಸೋದ್ರಿಂದ ಹೇಗಾಗಿದೆ ನೋಡಿ, ತಾಲಿಪಟ್ಟು ಇರ್ಬೋದು, ಈಚ್ ಆ್ಯಂಡ್ ಎವ್ರಿಥಿಂಗ್, ಚಪಾತಿ, ತಾಲಿಪಟ್ಟು ಈ ಹುರಿಯೋದಕ್ಕೆ ಅಥವಾ ಕಾಳು ಹುರಿಯೋದಕ್ಕೆ ಇದೇ ಹಂಚನ್ನು ಬಳಸೋದ್ರಿಂದ ಹಂಚಿನ ಸರೌಂಡಿಂಗ್ ಹೇಗಾಗಿದೆ ನೋಡಿ. ಅದನ್ನು ಯಾವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ, ಮತ್ತು ಹಾಗೇನು ಇದೇ ರೀತಿ ಆಗುತ್ತೆ. Because ನಾನು ಇದರಲ್ಲಿ ಜಾಸ್ತಿ ತಾಲಿಪಟ್ಟು ಮಾಡೋದ್ರಿಂದ ಕಾರಣ ಹೀಗೆ ಎಣ್ಣೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿಕೊಂಡು ಹುರ್ಕೋಬೇಕು. ಹುರ್ಕೋಬೇಕಾದ್ರೆ ನೋಡ್ಕೊಂಡು ಹುರ್ಕೊಳ್ಳಿ, ಯಾಕಂದರೆ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಕೈಗೆ. ಈ ರೀತಿ ಹುರ್ಕೊಂಡು ಈ ರೀತಿ ಆಗಬೇಕು ಮೆಣಸಿನ್ಕಾಯಿ. ಅದಾದಮೇಲೆ ಒಂದು ಕಡೆ ಎತ್ತಿಟ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ. ಸೊ ಈಗ ಪ್ರ ಎಲ್ಲನೂ ಜಾರಿಗೆ ಹಾಕೋಣ. ನೋಡಿ, ನಾನು ಹಸಿಮೆಣಸಿನ್ಕಾಯಿ ಜಾರಿಗೆ ಹಾಕ್ತಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಹಾಗೆ ಮರ್ತಿರೋ ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿರಲಿಲ್ಲ, ಬಟ್ ಹೇಳಿದ್ದೆ. ಈಗ ಅದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಶುಂಠಿ ಇಷ್ಟು ಸಾಕು. ಅದ್ರ ಜೊತೆಗೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಬೆಳ್ಳುಳ್ಳಿ ಹಾಗೆ ಕರಿಬೇವು ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಕರಿಬೇವಿನ ಪ್ರಮಾಣ ಕಡಿಮೆ ಇರಲಿ. ಸ್ವಲ್ಪ ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು ಉಪ್ಪನ್ನ. ಯಾಕಂದರೆ ನಾವು ಪಲ್ಯ ಮಾಡಬೇಕಾದ್ರೆ ಮತ್ತೆ ಉಪ್ಪು ಹಾಕ್ತೀವಿ, ಸೊ ಆಗ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮರೆತಿರ್ತೀವಿ, ಚಟ್ನಿ ಹಾಕಿರ್ತೀವಿ, ಪೇಸ್ಟಿಗೆ ಹಾಕಿರ್ತೀವಿ ಅನ್ನೋದಕ್ಕೋಸ್ಕರ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದು ರೆಡಿ ಆಗಿದೆ. ಇದನ್ನ ಒಂದು ಕಡೆ ಎತ್ತಿಟ್ಕೊಂಡು ನಮಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ನಾವು ಇದನ್ನು ಪಲ್ಯಕ್ಕೆ ಹಾಕೋದ್ರ ಜೊತೆಗೆ ನನ್ನ ಹಸ್ಬೆಂಡು ಬಿಸಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಜೊತೆ ಕೂಡ ಸ್ವಲ್ಪ ಎಣ್ಣೆ ಅಥವಾ ಮೊಸರು ಆ್ಯಡ್ ಮಾಡಿಕೊಂಡು ತಿಂತಾರೆ. ನಾವು ಹಾಗೆ ಅಲ್ವಾ, ಉತ್ತರ ಕರ್ನಾಟಕದವರು ಕರ್ನಾಟಕದವರು ಖಾರ ತಿನ್ನೋದಕ್ಕೆ ಏನು ಕಡಿಮೆ ಇಲ್ಲ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇದರಿಂದ ಹೀಗೆ ಮಾಡೋದ್ರಿಂದ ಅಡುಗೆನೂ ಬೇಗ ಆಗುತ್ತೆ. ಜೊತೆಗೆ ನಾನು ತರಕಾರಿ ಎಂಡ್ ಆಗೋ ಟೈಮ್ ಒಳಗೆ ಇದನ್ನು ಜಾಸ್ತಿ ಮಾಡಿಡ್ತೀನಿ. ಯಾಕಂದರೆ ಮೆಣಸಿನ್ಕಾಯಿ ಬಾಡ್ಕೊಂಡಿರ್ತವೆ, ಆ ಟೈಮ್ ಒಳಗೆ ಈ ರೀತಿ ಒಳಗೆ ಹುರಿದ್ಬಿಟ್ಟು ಮಾಡಿಟ್ಕೊತೀನಿ. ಇದು ಒಂದು ವಾರದವರೆಗೂ ನನಗೆ ಅಡುಗೆ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಸೊ ಜೊತೆಗೆ ನಾವು ಉಪವಾಸ ಇದ್ದರೂ ಮಗಳು ಕೇಳಬೇಕಲ್ಲ, ಹಾಗಾಗಿ ಅವಳಿಗೆ ನೂಡಲ್ಸ್ ಮಾಡಿಕೊಟ್ಟಿದ್ದೆ. ಇಲ್ಲಿಗೆ ನನ್ನ ವ್ಲಾಗ್ ಮುಗೀತು. Thank you for watching. Please subscribe ಮಾಡಿ.